ಇವತ್ತು ಒಂಥರ ಇಮೋಷ್ನಲ್ ಸಂಜೆ ನನಗೆ.
ಮುಂದ್ಕೇಳೋ ಬೇವರ್ಸಿ.
I think ಮಾತಾಡ್ತಾನೆ ಹೇಳಿದ್ರು ಅವರು, ಸಮುದಾಯದ ಮಧ್ಯೆ ಕೊಂಡಿ ಅಂತ.
ನಿಮ್ಮ ಅಮ್ಮನ ಪಿಂಡ.
ದೇವರು ಆ ಸೇವೆಗಾಗಿ ನನ್ನನ್ನು ಚೂಸ್ ಮಾಡಿದ್ದಾರೆ, ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ ಅದು ನನ್ನ ಪೂರ್ವಜನ್ಮದ ಪುಣ್ಯ ಆಗಿರಬೇಕು.
ಆಹಾ, ನಿನ್ ಮೂತಿಗೆ ಅದು ಬೇರೆ ಕೇಡು.
ಈಗ ಎಲ್ಲ ಕಡೆ ನೋಡಿದರೆ, ಭಾರತದಲ್ಲಿ ಎಲ್ಲ ಕಡೆ ನೋಡಿದರೆ ನಮೋ ನಮೋ ಜೈ ಶ್ರೀರಾಮ್ ಅಂತ ಹೇಳುವಾಗ, ಇವತ್ತು ನಾನು ಕಾರ್ಕಳಕ್ಕೆ ಬಂದಾಗ ಸರ್ವಮಯ ಜೈ ಜಿನೇಂದ್ರ ಆಗಿತ್ತು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಎಲ್ಲಿ ನೋಡಿದ್ರು ಜಿನೇಂದ್ರನ ಉದ್ಗಾರಗಳು. ಮತ್ತು ನಾನು ಲಾಸ್ಟ್ ಟೈಮ್ ಬಂದಾಗ ಇದ್ದ ಬಸದಿಗೂ ಇವತ್ತು ನೋಡುವ ಬಸದಿಗೂ I think it's a huge miracle.
What is this nonsense?
ಏನ್ ಡ್ರಾಮಾ ಮಾಡ್ತಾನಪ್ಪ.
ಅದಕ್ಕೆ ನನ್ನ ಈ ಸಮಿತಿ ಅಂತ ಏನು ಹೇಳ್ತೀವಿ, ನನ್ನ ಫ್ರೆಂಡ್ಸು, ನನ್ನ ಬ್ರದರ್ಸ್ ಅಂತ ನಾನು ಯಾವಾಗಲೂ ಹೇಳ್ತೀನಿ, ಅವರ ಕಾರ್ಯವೈಖರಿ I think it's a shocking. ನಮೋ ನಮೋ ಅಂತ ಯಾಕೆ ಹೇಳ್ತೀನಿ ಅಂದರೆ, ಜೈನಿಸಮ್ನ ಮೊದಲ ಮಂತ್ರ ನಮೋಕಾರ್.
ಹಾ, ಮುಂದೆ.
ತುಂಬ ಖುಷಿ ಆಗ್ತದೆ ನನಗೆ, ಯಾಕಂದರೆ ದಾರಿ ತಪ್ಪಿ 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 ಇಲ್ಲಿವರೆಗೆ ಬಂದಿದ್ದೀನಿ. ಪ್ರಾಕ್ಟಿಕಲ್ ಲೈಫ್ ಹೆಂಗಿರಬೇಕು, ಇವತ್ತು ನಾವು ಪ್ರಾಕ್ಟಿಕಲ್ ಆಗಿ ಜೀವನವನ್ನು ಯಾವ ರೀತಿಯಾಗಿ ಅಳವಡಿಸ್ಕೊಳ್ಬೇಕು ಎನ್ನುವ ಉದ್ದೇಶ.
ಸ್ವಲ್ಪ ಅತಿ ಆಯ್ತು, ಆದ್ರೂ ಪರವಾಗಿಲ್ಲ.
ಫೇಸ್ಬುಕ್ಕಲ್ಲಿ ತುಂಬ ಮಾತಾಡ್ತಾ ಇದ್ರು. ಒಂದು ದಿನ ಬರೆದ್ರು, ರಾಕೇಶ್ ಶೆಟ್ಟಿ ಧರ್ಮಸ್ಥಳದವರಿಗೆ ಹುಟ್ಟಿದವನಾಗಿರಬೇಕು ಅಂತ. ನನಗೆ ಒಂದು ಸಂತೋಷ ಇದೆ, ನನ್ನ ಅಪ್ಪಮ್ಮನ ಬಗ್ಗೆ ನನಗೆ ತುಂಬ ಗೌರವನಿದೆ, ಹೆಮ್ಮೆನೂ ಇದೆ. ಅದೇ ರೀತಿ ಅಂತಹ ಪುಣ್ಯಾತ್ಮರಿಗೆ ನಾನು ಹುಟ್ಟಿದ್ದೀನಂತಹ ಆ ಒಂದು ಮನಃಶಾಂತಿ, ಮನಗೌರವ ನನಗಿದೆ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ಅದರ ಒಟ್ಟಿಗೆ ಅಟ್ಲೀಸ್ಟ್ ಇನ್ನೊಂದು ಜನ್ಮದಲ್ಲಿ ಏನಾದಿದ್ರೆ ಆ ಮಂಜುನಾಥನ ಫ್ಯಾಮಿಲಿಯಲ್ಲಿ ನಾನು ಹುಟ್ಟಿದ್ರು ನನಗೆ ಅದಕ್ಕಿಂತ ದೊಡ್ಡ ಖುಷಿನೂ ಇದೆ.
ಅವ್ನು ಮೆಂಟಲ್ಲ, ಬರೀ ಮೆಂಟಲ್ ಅಲ್ಲ, totally mental.
I don't regret, I pray for it.
Very strong people, strong minded people.
ನೀವುಗಳೆಲ್ಲ ಏನು ಮಾಧ್ಯಮದಲ್ಲಿ ಟಿವಿಲಿ ನೋಡ್ತಾ ಇದ್ದೀರಾ, ಮುಖಾಂತರ ನೋಡ್ತಾ ಇದ್ದೀರಾ, ಅಥವಾ ಯಾವ ಕಾಲಕ್ಕೂ ಅನಿಮಲ್ ಪ್ಲಾನೆಟ್ ಮುಖಾಂತರ ನೋಡ್ತಾ ಇದ್ದೀರಾ, ಏನ್ ಗೊತ್ತಾ? ಆ ಏಲಿಯನ್ಸ್ ಅನ್ನೋದು ಇನ್ಯಾವುದೂ ಅಲ್ಲ.
ನಾನು ನಿಮ್ಮ ರಾಕೇಶ್ ಶೆಟ್ಟಿ. ಬದುಕಿನ ತೊಳಲಾಟದಲ್ಲಿ ನಾವು ಇವತ್ತು ತೊಳಲಾಡ್ತಾ ಇದ್ದೀವಿ.
ಯಾವ ದರ್ದದ ಅವ್ನು ಬಂದು ಹೇಳ್ತಾ ಇದ್ದಾನೆ.
ಅದಕ್ಕೆ ನಾನು ನಮ್ಗೆ ನಿಮ್ಗೆಲ್ಲ ಯಾರಿಗೂ ನಮಸ್ಕರಿಸಿಲ್ಲ ಇಲ್ಲಿ, ಯಾಕಂದ್ರೆ
ಅರ್ಜೆಂಟ್ ಲೂಸ್ ಮೋಷನ್.
ನನಗೆ ಈ ಟ್ರೋಲ್ಗಳು, ಈ ಹಿಂಸಾತ್ಮಕ ಮಾತುಗಳು, ಆ ಭಾಗ್ಯ ದೇವರು ಕರುಣಿಸಿದಾಗಲೇ ನನಗನ್ನಿಸ್ತು ಈ ಜನ್ಮ ನಂದು ಸಾರ್ಥಕ ಆಯಿತು ಅಂತ. ನಿನ್ನ ಆನ್ಲೈನಲ್ಲಿ ಎಲ್ಲ ಇರ್ತಾರೆ, ಕೇಳ್ಕೊ, ಅದರ ಕೆಳಗಡೆ ಕಮೆಂಟ್ಸ್ ಹಾಕು ನನಗೆ.
ಜಮಾಯಿಸ್ಬಿಡಿ ಅಂದೆ. ಆ?